ಹಾಯ್ ಎಲ್ಲರಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಟಿ ಇ ಟಿ ಪರೀಕ್ಷೆಗೆ ಸಂಬಂಧಪಟ್ಟಂತ ಸಾಮಾನ್ಯ ವಿಜ್ಞಾನ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಇಲ್ಲಿ ಸಾಕಷ್ಟು ಪ್ರಶ್ನೆಗಳನ್ನು ಇಲ್ಲಿ ಈಗಾಗಲೇ ಚಾನಲ್ ಒಳಗಡೆ ಅಪ್ಲೋಡ್ ಆಗಿದಾವ. ಎಲ್ಲ ವಿಡಿಯೋಗಳನ್ನು ನಿಮ್ಗೆ ಸರಿಯಾಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣನೇ ನಿಮ್ಗೆ ಎಲ್ಲ ಪ್ರಶ್ನೆಗಳು ಏನಾಗ್ತಪ್ಪ ಅಂದ್ರೆ ಎಲ್ಲ ವಿಡಿಯೋಗಳು ಸಿಗ್ತಾವೆ. ಹಾಗಾದ್ರೆ ಬನ್ನಿ, ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂತ ನೋಡ್ಕೊತ ಬಂದಾಗ, ಮೆದುಳಿನ ಅತ್ಯಂತ ದೊಡ್ಡ ಭಾಗ ಯಾವುದು ಅಂತ ಕ್ವಶನ್ಸ್ ಇದೆ. ಹಿಮ್ಮೆದಳು, ಮೆದುಳು ಚಾಚು ಭಾಗ, ಮುಮ್ಮೆದಳು, ಮೆದುಳು ಬಳ್ಳಿ ಅಂತೇಳಿ ಇದು ಕ್ವಶನ್ಸ್ ಇದೆ. ಹಾಗಾದ್ರೆ ಇದ್ರ ಒಳಗಡೆ ಅತ್ಯಂತ ದೊಡ್ಡ ಭಾಗ ಯಾವುದು ಅಂತ ಕ್ವಶನ್ಸ್ ಕೇಳಿದಾಗ ಮೆದುಳಿನ ಒಳಗಡೆ ಮುಮ್ಮೆದಳು ಅಂತೇಳಿ ಕರಿತೀವಿ. ಆಪ್ಷನ್ಸ್ ಇದಕ್ಕೆ C is the right answer ಆಗ್ತದೆ. ನೆಕ್ಸ್ಟ್, ಪಾಲಿಗ್ರಾಫ್ ಎಂದರೆ ಏನು ಅಂತ ಕ್ವಶನ್ಸ್ ಇದೆ. ಪಾಲಿಗ್ರಾಫ್ ಎಂದರೆ ಆ, ಇದು ಎದಕ್ಕನ್ನ ಬಳಸ್ತಾರಪ್ಪ ಅಂದ್ರೆ ಸುಳ್ಳನ್ನ ಪತ್ತೆ ಹಚ್ಚಲು. Options B is the right answer. ಸುಳ್ಳನ್ನು ಪತ್ತೆ ಹಚ್ಚಲು ಬಳಸುವ ಒಂದು ಉಪಕರಣನೇ ಪಾಲಿಗ್ರಾಫ್ ಪಾಲಿಗ್ರಾಫ್ ಅಂತೇಳಿ ನಾವು ಕರಿತೀವಿ. ಇನ್ನ ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂದ್ರೆ, ಸಾಮಾನ್ಯ ಮನುಷ್ಯನ ಸರಾಸರಿ ಬುದ್ಧಿಶಕ್ತಿ ಭಾಗಲಬ್ ಭಾಗಲಬ್ಧ I Q ಎಷ್ಟಿದೆ ಅಂತೇಳಿ. ಇದನ್ನ ಶೈಕ್ಷಣಿಕ ಮನೋವಿಜ್ಞಾನದಲ್ಲೂ ಕೂಡ ಕ್ವಶನ್ಸ್ನ ಕೇಳ್ತಿರ್ತಾನೆ. ಇಲ್ಲಿ ವಿಜ್ಞಾನ ರಿಲೇಟೆಡ್ ಕ್ವಶನ್ಸು ಕೇಳಿದಾಗ ಕೇಳ್ತಾನೆ. ತೊಂಬತ್ತರಿಂದ ನೂರ ಹತ್ತು. ಹೀಗಾಗಿ ಆಪ್ಷನ್ಸ್ ಎ ಇದಕ್ಕೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್, ನರಕೋಶಗಳು ವಿಭಜನೆ ಹೊಂದುವುದಿಲ್ಲ ಏಕೆಂದರೆ ಇವುಗಳಲ್ಲಿ ಡ್ಯಾಶ್ ಇರುವುದಿಲ್ಲ ಅಂತ ಕ್ವಶನ್ಸ್ ಇದೆ. ಇವುಗಳ ಒಳಗಡೆ ಏನಿರಂಗಿಲ್ಲಪ್ಪ ಅಂದ್ರೆ ಮಧ್ಯಕಾಯ ಇರುವುದಿಲ್ಲ. ಹೀಗಾಗಿ ನರಕೋಶಗಳು ವಿಭಜನೆ ಹೊಂದುವುದಿಲ್ಲ. ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂತ ನೋಡ್ಕೋತ ಬರ್ರಿ. ಮೆದುಳಿನ ಚಟುವಟಿಕೆಯನ್ನ ಆ, ದಾಖಲೆ ಮಾಡಿಕೊಳ್ಳುವುದು ಯಾವುದು ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ಯಾವುದು? ಇ ಜಿ ಒ ಅಥವಾ M E T O, C T O, E C G O ಅಂತ ಕ್ವಶನ್ಸ್ ಕೇಳಿದಾಗ ಮೆದುಳಿನ ಚಟುವಟಿಕೆಯನ್ನು ದಾಖಲೆ ಮಾಡಿಕೊಳ್ಳುವುದು ಇ ಇ ಜಿ. ಓಕೆ, ಇನ್ನ ನೆಕ್ಸ್ಟ್ ಕ್ವಶನ್ಸ್, ಸ್ಮೃತಿ ನಾಶ ಸ್ಮರಣೆಯ ನಾಶವನ್ನು ಸೂಚಿಸಲು ಬಳಸುವ ವೈದ್ಯಕೀಯ ಪದ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ ಇಲ್ಲಿ. ಏನ್ರಿ ಸ್ಮೃತಿ ನಾಶ? ಹಾಗಾದ್ರೆ ಇದರಲ್ಲಿ ಬಳಸುವಂತ ವೈದ್ಯಕೀಯ ಪದ ಯಾವುದಪ್ಪ ಅಂದ್ರೆ ಅಮ್ನೀಶಿಯಾ ಅಂತ ಹೇಳಿ ಕರಿತೀವಿ. ಹೀಗಾಗಿ ಆಪ್ಷನ್ಸ್ ಎ ಇದಕ್ಕ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂತ ನೋಡ್ಕೊತ ಬಂದಾಗ, ಮೆದುಳು ಮತ್ತು ದೇಹದ ಇತರ ಭಾಗಗಳ ನಡುವೆ ಮಾಹಿತಿಯನ್ನ ಸಾಗಿಸುವ ಜೀವಕೋಶ ಯಾವುದು ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ಇದಕ್ಕ ಸರಿ ಉತ್ತರ ಯಾವುದಪ್ಪ ಅಂತ ಹೇಳಿ ನೋಡಿದಾಗ ನ್ಯೂರಾಲಜಿ ಅಥವಾ ನ್ಯೂರಾನ್ ಅಂತ ಕೂಡ ಕರಿತೀವಿ. ಹಾಗಾಗಿ ಆಪ್ಷನ್ಸ್ ಬಿ ಇದಕ್ಕ ಸರಿ ಉತ್ತರ ಆಗ್ತದೆ. ಮಾನವನ ಮೆದುಳಿನಲ್ಲಿ ದೇಹದ ಸಮತೋಲನವನ್ನ ಕಾಪಾಡುವ ಭಾಗ ಯಾವುದು? ಈ ಕೆಳಗಿನವುಗಳಲ್ಲಿ ಆ, ಯಾವುದು ಅಂತ ಕ್ವಶನ್ಸ್ ಇದೆ. ಇದೊಂದು ಗ್ಲ್ಯಾಂಡ್ ಅಂತ ಕೂಡ ನಾವು ಆ, ಅದರ ಸಾರಿ ಮಾನವನ ದೇಹದ ಉಷ್ಣಾಂಶವನ್ನು ಸಮತೋಲ್ ಸಮತೋಲನ ಕಾಪಾಡೋದಂದ್ರೆ ಹೈಪೋಥಲಾಮಸ್ ಗ್ರಂಥಿ ಆಗ್ತಿತ್ತು. ಇಲ್ಲಿ ಮಾನವನ ಮೆದುಳಿನಲ್ಲಿ ದೇಹದ ಸಮತೋಲನ ಕಾಪಾಡುವ ಭಾಗ ಅಂತ ಕೇಳಿದಾರೆ ಇಲ್ಲಿ. ಹಾಗಾದ್ರೆ ಕಾಪಾಡುವ ಭಾಗ ಯಾವ್ದಪ್ಪ ಅಂದ್ರೆ ಸರಿಬಲ ಸರಿ ಬಲಂ ಸರಿ ಬಲಂ ಅಂತ ಕರಿತೀವಿ. ಹೀಗಾಗಿ ರೈಟ್ ಆನ್ಸರ್ ಆಪ್ಷನ್ ಸಿ ಇದಕ್ಕೆ ಸರಿ ಆಗ್ತದೆ. ಅದೇ ಮಾನವನ ದೇಹದ ಉಷ್ಣಾಂಶವನ್ನು ಸಮತೋಲನ ಮಾಡೋದಂದ್ರೆ ಹೈಪೋಥಲಾಮಸ್ ಗ್ರಂಥಿ. ನೆಕ್ಸ್ಟ್ ಇವೆಲ್ಲ ನೋಡ್ರಿ, ಡಿ ಎಡ್ ಅವೆಲ್ಲ ಎಕ್ಸಾಮ್ಸ್ದಾಗ ಕ್ವಶನ್ಸ್ನ ಕೇಳಿದ್ವು.
ನೆಕ್ಸ್ಟ್, ದೇಹದ ವಿವಿಧ ಭಾಗಗಳಿಂದ ಮೆದುಳು ಗ್ರಹಿಸುವ ಹಾಗೂ ಮೆದುಳಿನಿಂದ ದೇಹದ ಇತರ ಭಾಗಗಳಿಗೆ ಹೋಗುವ ಸಂದೇಶಗಳು ಈ ರೂಪದಲ್ಲಿರುತ್ತವೆ ಅಂತ ಕ್ವಶನ್ಸ್ನ ಕೇಳ್ದಾನೆ ಇಲ್ಲಿ. ಹಾಗಾದ್ರೆ ಯಾವ ರೂಪದಲ್ಲಿ ಇರ್ತಾವಪ್ಪ ಅಂತೇಳಿ ಕ್ವಶನ್ಸ್ನ ಕೇಳಿದಾಗ ರೈಟ್ ಆನ್ಸರ್ ಏನಪ್ಪಾ ಅಂದ್ರೆ ಇಲ್ಲಿ ನರ ಸಂವೇದನೆಗಳು, ಆಪ್ಷನ್ಸ್ ಡಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಮನುಷ್ಯರಲ್ಲಿ ನುಂಗುವಿಕೆ ಮತ್ತು ವಾಂತಿಗಳಿಗೆ ಕಾರಣವಾಗುವ ಮೆದುಳಿನ ಭಾಗ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಹಾಗಾದ್ರೆ ಇದಕ್ಕ ಸರಿ ಉತ್ತರ ಯಾವುದಾಗ್ತದೆ ಅಂತೇಳಿ ನೋಡ್ಕೊತ ಬಂದಾಗ ಮೆಡುಲ್ಲಾ ಅಬ್ಲಾಂಗೇಟಾ ಅಂತೇಳಿ ಕರಿತೀವಿ. ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಮನುಷ್ಯರಲ್ಲಿ ಉಂಟಾಗುವ ಅಲ್ಜಿಮರ್ ಕಾಯಿಲೆಯು ಯಾವುದರ ಕೊರತೆಯಿಂದ ಉಂಟಾಗುತ್ತದೆ ಅಂತ ಕ್ವಶನ್ಸ್ನ ಕೇಳ್ತಾನೆ ಇಲ್ಲಿ. ಹಾಗಾದ್ರೆ ಮನುಷ್ಯರಲ್ಲಿ ಉಂಟಾಗುವಂತ ಈ ಅಲ್ಜಿಮರ್ ಒಂದು ಕಾಯಿಲೆ ಎದರಿಂದ ಉಂಟಾಗ್ತದೆ, ಯಾವ ಯಾವುದರ ಕೊರತೆಯಿಂದ ಉಂಟಾಗುತ್ತದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಹಾಗಾದ್ರೆ ಹಾಗಾದ್ರೆ ಇದಕ್ಕ ಅಸಿ ಅಸಿಟೈಲ್ ಕೋಲೈನ್ ಅಂತ ಹೇಳಿ ಕರಿತೀವಿ. ಆಪ್ಷನ್ಸ್ ಇದಕ್ಕ ಬಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಆಪ್ಷನ್ಸ್ ಬಿ is the ಸರಿ ಉತ್ತರ. ನೆಕ್ಸ್ಟ್ ಪ್ರಶ್ನೆ, ನವಜಾತ ಶಿಶುವಿನ ಸರಾಸರಿ ತೂಕ ಮತ್ತು ಉದ್ದ ಅನುಕ್ರಮವಾಗಿ ಎಷ್ಟು ತೂಕ ಇರ್ತದೆ, ಜೊತೆಗೆ ಅದು ಎಷ್ಟು ಉದ್ದ ಇರ್ತದೆ ಅನುಕ್ರಮವಾಗಿ ಬರೆಯಿರಿ ಅಂತ ಕ್ವಶನ್ಸ್ನ ಕೇಳಿದಾಗ ಆ ಇಲ್ಲಿ ಸರಾಸರಿ ಅಂತ ಕೇಳ್ತಿರ್ತಾರ. ಹೀಗಾಗಿ ನಾವಿದಕ್ಕೆ ಮೂರುವರೆ ತ್ರೀ ಪಾಯಿಂಟ್ ಮೂರುವರೆ ಕೆ ಜಿಯಿಂದ ಅಷ್ಟು ತೂಕ ಇರ್ತದೆ, ಐವತ್ತೊಂದು ಸೆಂಟಿಮೀಟರ್ ಉದ್ದ ಇರ್ಬೋದು, ಇದು ಸರಾಸರಿ. ನೆಕ್ಸ್ಟ್, ಈ ಕೆಳಗಿನವುಗಳೆಲ್ಲವೂ ನ್ಯೂರಾನ್ಗಳ ವಿಷಯದಲ್ಲಿ ನಿಜ. ನ್ಯೂರಾನ್ಗಳ ವಿಷಯದಲ್ಲಿ ಯಾವುದು ನಿಜ ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಅವು ಏನಿದಾವಪ್ಪ ಅಂದ್ರೆ ಆ ಸಂಯೋ ಸಂಯೋಜಕ ಅಂಕಾಂಶಗಳ ಅತ್ಯಂತ ವಿಶೇಷ ರೂಪವಾಗಿವೆ. ಹೀಗಾಗಿ ಆಪ್ಷನ್ಸ್ ಬಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಓಕೆ, ಇನ್ನು ನೆಕ್ಸ್ಟ್ ಪ್ರಶ್ನೆ ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂದ್ರೆ ಕೆಳಗಿನವುಗಳಲ್ಲಿ ಚರ್ಮದ ಕಾರ್ಯವನ್ನ ಕುರಿತು ಸರಿಯಾದ ವಿವರಣೆ ಯಾವುದು ಅಂತ ಕ್ವಶನ್ಸ್ ಇದೆ. ಇಲ್ಲಿ ಚರ್ಮದ ಕುರಿತು ಮಾನವನ ದೇಹದ ಒಂದು ಜ್ಞಾನೇಂದ್ರಿಯ ಅಂತ ಕರಿತೀವಿ. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತ ನೋಡ್ಕೊತ ಬಂದಾಗ ಆಪ್ಷನ್ಸ್ ಇದಕ್ಕೆ ಇದು ರಕ್ಷಣೆ ಮಾತ್ರ ಇದರ ಕಾರ್ಯ ಅಲ್ಲ, ಇದು ದೇಹಕ್ಕೆ ಒಂದು ಆಕಾರ ನೀಡುತ್ತದೆ, ದೇಹದಿಂದ ನೀರಿನ ಅಂಶ ನಷ್ಟವಾಗದಂತೆ ನೋಡಿಕೊಳ್ತದೆ. ಅಷ್ಟೇ ಅಲ್ಲ, ಹಾಗಾದ್ರೆ ಇದರದ ಮೇನ್ ಕಾರಣ ಏನಪ್ಪಾ ಅಂದ್ರೆ ಸಂವೇದನ ಸಂವೇದನೆ ತಡೆಗಟ್ಟುವಿಕೆ ಮತ್ತು ಶಾಖ ನಿಯಂತ್ರಣಗಳು ಇದರ ಪ್ರಮುಖ ಕಾರ್ಯ. ಹೀಗಾಗಿ ಆಪ್ಷನ್ಸ್ ಡಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಸಮೀಪ ದೃಷ್ಟಿ ಇರುವ ಒಬ್ಬ ವ್ಯಕ್ತಿಯಲ್ಲಿ ಬಿಂಬವು ಅವನ ಕಣ್ಣುಗಳಲ್ಲಿ ಎಲ್ಲಿ ಮೂಡುತ್ತದೆ ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ರೆಟಿನಾ ಮುಂಭಾಗದಲ್ಲಿ ಮೂಡುತ್ತದೆ, ರೆಟಿನಾ ಹಿಂಭಾಗದಲ್ಲಿ ಮೂಡುತ್ತದೆ, ರೆಟಿನಾ ಮೇಲೆಯೇ ಮೂಡುತ್ತದೆ, ಬಿಂಬ ಮೂಡುವುದೇ ಇಲ್ಲ. ಹಾಗಾದ್ರೆ ಇದಕ್ಕೆ ಸರಿ ಉತ್ತರ ಯಾವುದಪ್ಪ ಅಂದ್ರೆ ಆ ರೆಟಿನಾ ಮುಂಭಾಗದಲ್ಲಿ ಮೂಡುತ್ತದೆ, ಆಪ್ಷನ್ಸ್ ಎ ಇದಕ್ಕೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಚರ್ಮ ಕಂದು ಬಣ್ಣಕ್ಕೆ ಕಾರಣವಾದ ವರ್ಣದ್ರವ್ಯವು ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಇಲ್ಲಿ ಚರ್ಮಕ್ಕ ಕಂಡು ಚರ್ಮದಲ್ಲಿ ಕಂಡುಬರುವಂತ ಒಂದು ಪಿಗ್ಮೆಂಟ್ ಯಾವುದು ಅಂತ ಕೂಡ ಕ್ವಶನ್ಸ್ನ ಕೇಳ್ದಂಗಿದು. ಹಾಗಾದ್ರೆ ಇದಕ್ಕೆ melanin is the right answer ಆಗ್ತದೆ. ಆಪ್ಷನ್ಸ್ ಡಿ is the ಸರಿ ಉತ್ತರ. ನೆಕ್ಸ್ಟ್ ಕ್ವಶನ್ಸ್, ಮೂರು ಪ್ರಾಥಮಿಕ ಬಣ್ಣಗಳೆಂದ್ರೇನು? ಜಿ ಆರ್ ಬಿ ಅಂತೇಳಿ ನೆನಪಿಟ್ಕೋಬೇಕು, ಜಿ ಆರ್ ಬಿ ತುಪ್ಪ. ಓಕೆ, ಹಾಗಾದ್ರೆ ಜಿ ಅಂದ್ರೆ ಏನಪ್ಪಾ, ಇಲ್ಲಿ ಜಿ ಅಂದ್ರೆ ಗ್ರೀನು, ಆರ್ ಅಂದ್ರೆ ರೆಡ್ಡು, ಬಿ ಅಂದ್ರೆ ಬ್ಲೂ ಅಂದ್ರೆ ನೀಲಿ. ಹಾಗಾದ್ರೆ ನೀಲಿ, ಹಸಿರು, ಕೆಂಪು ಇರುವುದಲ್ಲಿ ಆಪ್ಷನ್ಸ್ ಡಿ ಇದಾಗೈತೆ ನೋಡ್ರಿ. ಡಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಹೌದಾ? ಇನ್ನ ನೆಕ್ಸ್ಟ್ ಕ್ವಶನ್ಸ್, ನಿಮಗೆ ಹತ್ತಿರದಲ್ಲಿರುವ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡಲು ಆಗ್ ಆಗುತ್ತಿಲ್ಲವಾದರೆ ಅದು ಏನು ಅಂತ ಕ್ವಶನ್ಸ್ನ ಕೇಳ್ತಾನೆ. ಹಾಗಾದ್ರೆ ನೀವು ಹತ್ತಿರದಲ್ಲಿರುವಂಥ ವಸ್ತುಗಳನ್ನು ನೋಡಕ್ ಸಾಧ್ಯ ಇಲ್ಲಪ್ಪ ಅಂದ್ರೆ ಅದು ದೂರದೃಷ್ಟಿ ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್ ಕ್ವಶನ್ಸ್, ಶರೀರದ ಯಾವ ಭಾಗಕ್ಕೆ ಗ್ಲುಕೋಮಾ ಕಾಯಿಲೆ ಬರುತ್ತದೆ ಅಂತ ಕ್ವಶನ್ಸ್ನ ಕೇಳ್ತಾ ಇರ್ತಾನೆ. ಶರೀರದ ಯಾವ ಭಾಗಕ್ಕೆ ಈ ಕಾಯಿಲೆ ಬರ್ತದೆ? ಗ್ಲುಕೋಮಾ ಇದು ಸಂಬಂಧಪಟ್ಟಿದ್ದು ಯಾವುದಕ್ಕಪ್ಪ ಅಂತ ನೋಡಿದಾಗ ಕಣ್ಣಿಗೆ. ಹೀಗಾಗಿ ಕಣ್ಣಿಗೆ ಸಂಬಂಧಪಟ್ಟಂತ ಒಂದು ಕಾಯಿಲೆ. ಮಾನವನ ಕಣ್ಣಿನ ಪೃಥಕ್ಕರಣದ ಮಿತಿಯು ಸಾಮಾನ್ಯವಾಗಿ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಟೂ ಮಿನಿಟ್ಸ್ ಆರ್ಕ್ ಅಂತ ಕರಿತೀವಿ. ಹೀಗಾಗಿ options B is the right answer. Next, ಸಾಮಾನ್ಯ ಪರಿಸ್ಥಿತಿಯಲ್ಲಿ ಎಷ್ಟು ಹೊತ್ತಿಗೊಮ್ಮೆ ಕಣ್ಣು ಮಿಟುಕಿಸುವು ಅಥವಾ ಮುಚ್ಚಿ ತೆರೆಯುತ್ತೇವೆ? ಕಣ್ಣುಗಳನ್ನು ಮಿಟುಕಿಸ್ತಿರ್ತೇವೆ. ಸಾಮಾನ್ಯವಾಗಿ ಎಷ್ಟು ಸೆಕೆಂಡಿಗೊಮ್ಮೆ ಅಂತೇಳಿ ನೋಡ್ಕೊತ ಬಂದಾಗ ಪ್ರತಿ ಒಂದು ಆರು ಸೆಕೆಂಡಿಗಳಿಗೊಮ್ಮೆ ಅಂತೇಳಿ ಇದಕ್ಕೆ ರೈಟ್ ಆನ್ಸರ್ನ ಹಾಕ್ರಿ. ನೆಕ್ಸ್ಟ್, ಕಣ್ಣಿನ ಈ ರಚನೆ ಮಾನವನ ಕಣ್ಣಿನ ಬಣ್ಣವನ್ನ ನಿರ್ಧರಿಸುತ್ತದೆ ಅಂತ ಕ್ವಶನ್ಸ್ ಕೇಳ್ತಾನೆ. ಹಾಗಾದ್ರೆ ಮಾನವನ ಕಣ್ಣಿಂದ ಬಣ್ಣವನ್ನು ನಿರ್ಧರಿಸು ನಿರ್ಧರಿಸುವಂತ ಭಾಗ ಯಾವುದಪ್ಪ ಅಂದ್ರೆ ಐರಿಸ್ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಕ್ವಶನ್ಸ್, ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಪ್ಪ ಅಂದ್ ನೋಡ್ರಿ, ಕೆರೆಯುವುದರಿಂದ ನವೆ ಕಡಿಮೆಯಾಗುತ್ತದೆ ಏಕೆಂದರೆ ಅದು ಏನ್ ಮಾಡ್ತದಪ್ಪ ಅಂದ್ರೆ ಆಪ್ಷನ್ ಸಿ ಇದಕ್ಕೆ ರೈಟ್ ಆನ್ಸರ್ ಆಗ್ತದೆ. ಅದು ಹೆಚ್ಚು ಹಿಸ್ಟಮಿನ್ ರೋಧಕ ರಾಸಾಯನಿಕಗಳನ್ನು ಉತ್ಪತ್ತಿ ಮಾಡುವಂತೆ ಮೆದುಳಿಗೆ ನಿರ್ದೇಶಿಸಬಲ್ಲ ಕೆಲವು ನರಗಳನ್ನು ಚುರುಕುಗೊಳಿಸುತ್ತದೆ. ಓಕೆ, ಇನ್ನ ನೆಕ್ಸ್ಟ್ ಪ್ರಶ್ನೆ, ಕೇಂದ್ರೀಯ ಚರ್ಮ ಸಂಶೋಧನಾ ಸಂಸ್ಥೆಯು ಈ ಕೆಳಗಿನ ಪ್ರದೇಶದಲ್ಲಿದೆ ಅಂತ ಕ್ವಶನ್ಸ್ನ ಕೇಳಿದಾನೆ ಇಲ್ಲಿ. ಹಾಗಾದ್ರೆ ಇದಕ್ಕೆ ಸರಿ ಉತ್ತರ ಯಾವುದಪ್ಪ ಅಂದ್ರೆ ಇದು ಚೆನ್ನೈದಲ್ಲಿ ಕಂಡು ಬರ್ತದೆ. ಆಪ್ಷನ್ಸ್ ಬಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಕೆಳಗಿನ ಯಾವುದರ ಕೊರತೆಯಿಂದಾಗಿ ಕೆಂಪು ಬಣ್ಣ ಕೂದಲು ಮತ್ತು ಕಿತ್ತಳೆ ಬಣ್ಣದ ಚರ್ಮ ನೀಡುತ್ತದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಹಾಗಾದ್ರೆ ಇದಕ್ಕೆ ಯಾವುದು ಸರಿ ಉತ್ತರಪ್ಪ ಅಂತ ನೋಡ್ಕೋತ ಬಂದಾಗ ಆಪ್ಷನ್ಸ್ ಎ ಇದಕ್ಕೆ ಸರಿ ಉತ್ತರ ಆಗ್ತದೆ, ಪ್ರೋಟೀನ್ಗಳು ಮತ್ತು ಅಮೈನೋ ಆಮ್ಲಗಳು. ಇನ್ನ ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಮಾನವನ ದೇಹವನ್ನು ಚರ್ಮದ ಮೂಲಕ ಪ್ರವೇಶಿಸುವ ಹುಳ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ಹಾಗಾದ್ರೆ ಇದಕ್ಕ ಸರಿ ಉತ್ತರ ಯಾವುದು ಅಂತ ನೋಡ್ಕೊತ ಬಂದಾಗ ದುಂಡು ಹುಳಗಳು ಅಂತ ಹೇಳಿ ಕರಿತೀವಿ. Option C is the right answer ಆಗ್ತದೆ. ಮಯೋಫಿಯಾ ಸಂಪರ್ಕ ಹೊಂದಿದೆ. ಮಯೋಫಿಯಾ ಸಂಪರ್ಕ ಹೊಂದಿದೆ, ಯಾವುದಕ್ಕೆ ಸಂಪರ್ಕ ಹೊಂದಿದೆ ಮಯೋಫಿಯಾ? ಹಾಗಾದ್ರೆ ಇದಕ್ಕೆ ಸರಿ ಉತ್ತರ ಯಾವ್ದಪ್ಪ ಅಂತೇಳಿ ನೋಡ್ಕೊತ ಬಂದಾಗ ಮಯೋಪಿಯಾ ಇದು ಕಣ್ಣುಗಳಿಗೆ ಸಂ ಸಂಪರ್ಕವನ್ನ ಹೊಂದಿದೆ. ನೆಕ್ಸ್ಟ್ ಪ್ರಶ್ನೆ, ಚರ್ಮದ ವರ್ಣಕ ಯಾವುದು ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ಹಿಂದಿನ ಪ್ರಶ್ನೆ ಪತ್ರಿಕೆ ಇಲ್ಲಿ ಇದೇ ಕ್ವಶನ್ ಪೇಪರ್ ಒಳಗಡೆ ನೋಡಿದ್ದೀವಿ, ಚರ್ಮದ ಚರ್ಮದಲ್ಲಿರುವಂಥ ಪಿಗ್ಮೆಂಟ್ ಯಾವುದಪ್ಪ ಅಂದ್ರೆ ಮೆಲನಿನ್ ಅಂತೇಳಿ. ಹಾಗಾದ್ರೆ ಇಲ್ಲಿ ವರ್ಣಕ ಅಂತ ಕ್ವಶನ್ಸ್ ಕೇಳಿದಾನೆ, ಇದನ್ನ ಈಸಿಯಾಗಿ ಗುರುತಿಸ್ಬೋದು. ಯಾವುದಪ್ಪ ಅಂದ್ರೆ ಮೆಲನೋ ಮೆಲನೋಸೈಟ್ಗಳು. ಆಪ್ಷನ್ಸ್ ಡಿ ಸರಿ ಉತ್ತರ ಆಗ್ತದೆ. ಇನ್ನು ಸೈನೈಟಿಸ್ ಎನ್ನುವುದು ಆ, ದೇಹದ ಯಾವ ಭಾಗವನ್ನು ಪರಿಣಾಮ ಬೀರುತ್ತದೆ ಅಂತ ಕ್ವಶನ್ಸ್ ಇದೆ. ಇದಕ್ಕೆ ಸರಿ ಉತ್ತರ ಯಾವುದಪ್ಪ ಅಂತ ಹೇಳಿ ನೋಡ್ಕೊತ ಬಂದಾಗ ಮೂಗಿನಕ್ಕೆ ಸಂಬಂಧಪಟ್ಟಂತ ಒಂದು ಪರಿಣಾಮನ ಬೀರ್ತದೆ. ಈ ಥರ ಸೈನ್ಸ್ ಪ್ರಶ್ನೆಗಳು ಇಲ್ಲಿ ಚಾಪ್ಟರ್ ವೈಸ್ ರಿಲೇಟೆಡ್ ಕ್ವಶನ್ಸ್ಗಳನ್ನು ಹೇಳ್ತಾ ಇದ್ದೀನಿ. ಜ್ಞಾನೇಂದ್ರಿಯಗಳನ್ನು ನೋಡ್ಕೊತ ಬಂದೀವಿ. ಕಣ್ಣಿಗೆ ಸಂಬಂಧಪಟ್ಟಂತ ಏನಾದರೂ ಕ್ವಶನ್ಸ್ಗಳು ಬರಲಿ, ಅವನ್ನ ನೀವು ಗುರುತಿಸ್ತಿರ್ತಿರ್ತಾರೆ. ಈ ಥರ ಪ್ರಶ್ನೆಗಳನ್ನು ನಿಮ್ಗೆ Simple Tricks S K YouTube channel ಒಳಗಡೆ ಟಿ ಇ ಟಿ ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಎಲ್ಲ ಸೈನ್ಸ್ ಕ್ವಶನ್ ಪೇಪರ್ಗಳು ಮತ್ತು ವಿತ್ ಚಾಪ್ಟರ್ ವೈಸ್ ಎಲ್ಲವೂ ಏನಾಗ್ತಾವಪ್ಪ ಅಂದ್ರೆ ನಿಮ್ಗೆ ಸಿಗ್ತಾವೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನೆಕ್ಸ್ಟ್ ವಿಡಿಯೋಗಳನ್ನು ಎಲ್ಲ ವಿಡಿಯೋಗಳನ್ನ ನೋಡ್ಕೊಡ್ರಿ. ಧನ್ಯವಾದಗಳು.